ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸೂತರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಬೋಳು ತಲೆ ಅನುವಂಶೀಯವೇ ಅನ್ನೋದ್ರ ಬಗ್ಗೆ ನಾನು ಈ ದಿನ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಆ ಒಂದು ಮೊಟ್ಟೆಯ ಕಥೆಯಿಂದ ಒಂದು ಕನ್ನಡದಲ್ಲಿ ಒಂದು ಚಲನಚಿತ್ರ ಬಂದಿತ್ತು. ಅದರಲ್ಲಿ ಈ ಬೋಳು ತಲೆ ಇದ್ದಂಥ ವ್ಯಕ್ತಿ ಯಾವ ರೀತಿ ಒದ್ದಾಡ್ತಾನೆ ಸಮಾಜದಲ್ಲಿ, ಜೀವನದಲ್ಲಿ ಅನ್ನೋದನ್ನು ಎಳೆ ಎಳೆಯಾಗಿ ಅದ್ಭುತವಾಗಿ ಅದನ್ನು ತೋರಿಸಿದ್ರು ರಾಜ್ ಶೆಟ್ಟಿ ಒಂದು ಕ್ಯಾರೆಕ್ಟರ್ದು. ಹಾಗಾಗಿ ಬೋಳು ತಲೆ ಅಂದಾಗ ಆ ಒಂದು ಹದಿಹರೆಯದ ಯುವಕರಲ್ಲಿ ಅದು ತುಂಬ ಚೆನ್ನಾಗಿರ್ತಾರೆ, ಸುರಸುಂದರಾಂಗರು ಅಂತಲೇ ಹೇಳ್ಬೋದು. ಅವರಿಗೆ ಯಾವಾಗಲೂ ಭಯ, ಎಲ್ಲಿ ಕೂದಲು ಉದುರೋಗ್ಬಿಡುತ್ತೋ ಅನ್ನೋ ಒಂದು ಭಯ, ಎಲ್ಲಿ ಬೋಳು ತಲೆ ಆಗುತ್ತೋ, ಅಯ್ಯೋ ನಮ್ಮ ತಾತನಿಗೆ ಬೋಳು ತಲೆ ಇತ್ತು, ನಮ್ಮ ಅಪ್ಪನಿಗೆ ಬೋಳು ತಲೆ, ಎಲ್ಲಿ ನನಗೂ ಬೋಳು ತಲೆ ಆಗ್ಬಿಡುತ್ತೋ ಅಂತೇಳಿ ಕನಸಲ್ಲೂ ಅವರು ಆ ಬೋಳು ತಲೆ ಅಥವಾ ಕೂದಲು ಕಿತ್ಕೊಂಡು ಬಂದಂಗೆ ಉದುರದಂಗೆ ಅಥವಾ ಬಾಚಂಗೆಲಿ ಬಾಚ್ದಾದ ಕೂದಲು ಜಾಸ್ತಿ ಬಂದರೆ ಅದನ್ನ ನೋಡ್ಕೊಂಡು ಭಯ ಪಡೋದು, ಇಂಥದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ಬೋಳು ತಲೆ ಇದ್ದವರು ಸಹ ಏನು ಮಾಡ್ತಾರೆ ಅಂದರೆ, ಒಂದು 4 ಕೂದಲಿರುತ್ತೆ, ಆ 4 ಕೂದಲಿಗೆ ಒಂದು ಬಾಚಣಿಗೆ ಇಟ್ಕೊಂಡು ಪದೇ ಪದೇ ಅದನ್ನು ಬಾಚಿ ಆ ಬೋಳು ತಲೆನ ಮುಚ್ಚೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇದನ್ನು ನೋಡ್ತಾ ಇದ್ದವ್ರಿಗೆ ಒಂಥರ ಇದು ಹಾಸ್ಯಾಸ್ಪದ ಅನಿಸುತ್ತೆ. ಆದರೆ ಪಾಪ ಅವ್ರಿಗೆ ಇರೋ ಒಂದು 4 ಕೂದಲಾದ್ರೂ ನಾವು ಚೆನ್ನಾಗಿಟ್ಕೋಬೇಕು ಅನ್ನೋ ಒಂದು ಆತಂಕದಲ್ಲಿ, ಅದೆಲ್ಲಿ ಉದುರೋಗ್ಬಿಡುತ್ತಪ್ಪ ಅನ್ನೋ ಒಂದು ಆತಂಕದಲ್ಲಿ ಇರ್ತಾರೆ. ಹಾಗಾದರೆ ಬೋಳು ತಲೆಯ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ನಾನು ಈ ದಿನ ನಿಮಗೆ ನೀಡ್ತಾ ಇದ್ದೀನಿ. ಸಂಶೋಧನೆಗಳ ಪ್ರಕಾರ 60 ವರ್ಷ ಮೇಲ್ಪಟ್ಟ 75% ಪುರುಷರಲ್ಲಿ ನಾವು ಈ ಬೋಳು ತಲೆನ ನೋಡಬಹುದು, ಮತ್ತು 25% ಮಹಿಳೆಯರು. ಅದೇ ರೀತಿ 30 ವರ್ಷ ಮೇಲ್ಪಟ್ಟ 25% ಪುರುಷರಲ್ಲಿ ನಾವು ಬೋಳು ತಲೆಯನ್ನು ನೋಡ್ತೀವಿ. ಈ ಬೋಳು ತಲೆ ಅನ್ನೋದು ಬರೀ ಪುರುಷರಲ್ಲಿ ಮಾತ್ರ ಅಲ್ಲ, ಮಹಿಳೆಯರಲ್ಲೂ ಕೆಲವೊಮ್ಮೆ ಕಂಡುಬರುತ್ತೆ. ಇದರ ಜೊತೆಗೆ ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರಾಣಿಗಳಲ್ಲೂ ಸಹ ಈ ಬೋಳು ತಲೆಯನ್ನು ನಾವು ನೋಡ್ಬೋದು. ಚಿಂಪ್ಯಾನ್ಸಿ, ಮೆಕಾಕ ಮತ್ತು ಈ ಥರದ ಒಂದು ಮಂಗಗಳಲ್ಲಿ ಅವಕ್ಕೂ ಸಹ ಕೂದಲು ಉದುರಿ ವಯಸ್ಸಾದಂತೆ ಬೋಳು ತಲೆ ಆಗುತ್ತೆ. ಹಾಗಾಗಿ ಇದು ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರಾಣಿಗಳಲ್ಲೂ ಸಹ ಈ ಬೋಳು ತಲೆಯನ್ನು ನಾವು ನೋಡ್ಬೋದು. ಮತ್ತು ಬೋಳು ತಲೆ ಅನ್ನೋದು ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಬೇರೆ ಥರ ಇರುತ್ತೆ. ಇದು ಬೇರೆ ಬೇರೆ ಜನಾಂಗದಲ್ಲಿ, ಬೇರೆ ಬೇರೆ ದೇಶದಲ್ಲಿ ನಾವು ನೋಡ್ತಾ ಹೋದ್ರೆ ಒಬ್ಬ ಬೋಳುತಲೆಯ ವ್ಯಕ್ತಿಗಿನ್ನ ಮತ್ತೊಬ್ಬನಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ನ ನಾವು ನೋಡ್ಬೋದು. ಹಾಗಾಗಿ ಒಬ್ಬರಿಂದ ಮತ್ತೊಬ್ಬರಿಗೆ ಅದು ಒಂದು ಏನೋ ಒಂದು ವ್ಯತ್ಯಾಸನ ನಾವು ನೋಡುತ್ತೆ. ಒಟ್ಟಿನಲ್ಲಿ ಅದು ಬೋಳುತಲೆ, ತಲೆಯಲ್ಲಿ ಕೂದಲು ಉದುರೋಗಿರೋ ಅಂಥದ್ದು. ಹಾಗಾದ್ರೆ ಇದರಲ್ಲಿ ಯಾವ್ಯಾವ ಪ್ಯಾಟರ್ನ್ ಇದೆ ಅಂತ ನಾವು ನೋಡೋದಾದ್ರೆ, ಒಂದು ರಿಸೈಡಿಂಗ್ ಹೇರ್ ಫಾಲ್ ಅಂತಂತಾರೆ. ಅಂದ್ರೆ ಹಣೆಯಿಂದ ಕೂದಲು ಉದುರುತ್ತಾ ಬರುತ್ತೆ. ಮೊದಲು ಹಣೆ ಹತ್ರ ಒತ್ತಾಗಿ ಕೂದಲಿರುತ್ತೆ, ನಂತರ ಅದು ತೆಳುವಾಗ್ತಾ, ವಯಸ್ಸಾದಂತೆ ಸಾಮಾನ್ಯವಾಗಿ ಕೂದಲು ತೆಳುವಾಗೋದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಗಂಡಸರಲ್ಲಾಗ್ಬೋದು, ಹೆಂಗಸರಲ್ಲಾಗ್ಬೋದು. ಅದು ರಿಸೈಡಿಂಗ್ ಹೇರ್ ಫಾಲ್ ಅಂತ ಕರಿತೀವಿ. ನಂತರ ನೆತ್ತಿಯ ಮೇಲೆ ಆಂಡ್ರೋಜನ್ ಅಲೋಪೇಶಿಯಾ ಅಂತ, ನೆತ್ತಿಯ ಮೇಲೆ ಒಂದು ವೃತ್ತಾಕಾರವಾಗಿ ಕೂದಲು ಹೋಗುತ್ತೆ. ಈ ಆಂಡ್ರೋಜನ್ ಅಲೋಪೇಶಿಯಾ ಅನ್ನೋದು ಈ ಒಂದು ನಾವೊಂದು ಆ್ಯಂಡ್ರೋಜನ್ ರಿಲೇಟೆಡ್ ಅದು ಪ್ರಾಬ್ಲಮ್ಮು. ಈ ಎಕ್ಸ್ ವರ್ಣ ತತ್ವವಿನಲ್ಲಿ ಏನಾದರೂ ಮ್ಯೂಟೇಷನ್ ಆದರೆ ಈ ಆ್ಯಂಡ್ರೋಜನ್ ಅಲೋಪೇಶಿಯಾವನ್ನು ನಾವು ನೋಡ್ಬೋದು. ಈ ಬೋಳು ತಲೆ ಅಂದಾಗ ನಮಗೆ ಅದಕ್ಕೆ ಕಾರಣಗಳು ಏನಕ್ಕೆ ಹಿಂಗಾಗುತ್ತೆ ಅಂತ ಎಲ್ಲರೂ ಸಾಮಾನ್ಯ ಮಾತಾಡ್ತಾರೆ. ಕೂದಲು ಉದುರೋದು ಸಾಮಾನ್ಯ, ಅದು ಬೋಳು ಆಗ್ತಾ ಹೋದಂಗೆ ಒಂದು ಭಯ ಏನಕ್ಕೆ ಇದು ಅಂತ ನೋಡೋದಾದರೆ ಕಾರಣಗಳನ್ನು ಮೊದಲನೇದಾಗಿ ಆನುವಂಶೀಯತೆ. ಅಂದರೆ ವಂಶ ಪಾರಂಪರ್ಯವಾಗಿ ಕುಟುಂಬದಲ್ಲಿ ಬೋಳು ತಲೆ ಇದ್ದರೆ ಚಿಕ್ಕಪ್ಪ, ಅಪ್ಪ, ತಾತ ಅದು ಬರುವ ಸಾಧ್ಯತೆ ಜಾಸ್ತಿ. ಅದೇ ರೀತಿ ನಮ್ಮ ಪರಿಸರ ಮಾಲಿನ್ಯ ಅಂತನ್ಬೋದು. ಮೊದಲು ಸಾಮಾನ್ಯವಾಗಿ ಎಲ್ಲರಿಗೂ ಉದ್ದ ಕೂದಲಿರ್ತಾ ಇತ್ತು, ಚೆನ್ನಾಗಿ ಕೊಬ್ಬರಿ ಎಣ್ಣೆ ಹಾಕಿ ಆಮೇಲೆ ಟೈಟಾಗಿ ಜಡೆ ಹಾಕಿರ್ತಿದ್ರು. ಆಮೇಲೆ ಭಾನುವಾರ ಅಥವಾ ಯಾವತ್ತಾದ್ರು ಒಂದಿನ ಫ್ರೀ ಇದ್ದಾಗ ಸೀಗೆಕಾಯಿ ಹಾಕಿ ತಲೆಗೆ ಎಣ್ಣೆ ಒತ್ಕೊಂಡು ಸೀಗೆಕಾಯಿ ಹಾಕಿ ಸ್ನಾನ ಮಾಡೋ ಪದ್ಧತಿ ಇತ್ತು. ನಂತರ ಕೆಲಸದ ಒತ್ತಡದಿಂದ ಏನಾಗ್ತಾ ಇತ್ತು ಅಂದರೆ ಈ ಎಣ್ಣೆ ಹಾಕೋದು, ಸೀಗೆಕಾಯಿ ಹಾಕಿ ಸ್ನಾನ ಮಾಡೋದು, ಉದ್ದ ಕೂದಲನ್ನ ಮೇಂಟೈನ್ ಮಾಡೋದೇ ಕಷ್ಟ ಅಂತೇಳಿ ಎಲ್ಲ ಕೂದಲನ್ನ ಅದನ್ನು ಕಡಿಮೆ ಕಟ್ ಮಾಡಿ ಶಾರ್ಟ್ ಮಾಡಿಸ್ಕೊಳ್ತಾ ಬಂದರು. ಅದ್ರ ಜೊತೆಗೆ ಸೀಗೆಕಾಯಿ ಬದಲು ಶಾಂಪುಗಳ ಬಳಕೆ ಬಂತು. ಹೀಗಾಗಿ ಏನಾಯಿತು, ರಾಸಾಯನಿಕಗಳು ನಮ್ಮ ಕೂದಲ ಬುಡವನ್ನು ಸೇರಿದಾಗ ಅದು ಕೂದಲು ಉದುರೋದು ಜಾಸ್ತಿ ಆಯಿತು. ಪರಿಸರ ಮಾಲಿನ್ಯ, ಅದು ಧೂಳಾಗಿರಬಹುದು, ಅದರ ಜೊತೆಗೆ ನಾವು ಸೇವಿಸುವ ಒಂದು ರಾಸಾಯನಿಕಗಳಿದೆಯಲ್ಲ ಅದರಿಂದನೂ ಸಹ ಕೂದಲಿನ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂತ ವರದಿಗಳು ತಿಳಿಸಿವೆ. ಇದರ ಜೊತೆಯಲ್ಲಿ ಔಷಧೋಪಚಾರ, ಮೆಡಿಕೇಶನ್. ಸಾಮಾನ್ಯವಾಗಿ ನಮ್ಗೇನಾದ್ರೂ ಒಂದು ಕಾಯಿಲೆ ಇದ್ದಾಗ ಅಥವಾ ತೊಂದರೆ ಇದ್ದಾಗ ಅದಕ್ಕೆ ನಾವು ಸತತವಾಗಿ ಅದಕ್ಕೆ ಒಂದು ಔಷಧಿಗಳನ್ನು ಸೇವನೆ ಮಾಡ್ತಾ ಇದ್ರೆ ಸಹ ಕೂದಲು ಉದುರೋದು ಹೆಚ್ಚಾಗುತ್ತೆ. ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾದಾಗ ಅವಾಗ ಹೆಚ್ಚಾಗಿ ಆ್ಯಂಟಿಬಯೋಟಿಕ್ಸ್ ಕೊಡ್ತಾರೆ, ಹೆಚ್ಚಿನ ಒಂದು ಔಷಧಗಳನ್ನು ಕೊಡೋದ್ರಿಂದ ಅಂಥ ಸಂದರ್ಭದಲ್ಲೂ ಸಹ ಕೂದಲು ಉದುರೋದು ತುಂಬ ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ಒತ್ತಡ ಇತ್ತೀಚಿನ ದಿನದಲ್ಲಿ ಎಲ್ಲರಿಗೂ ಕೂದಲು ಥಿಕ್ನೆಸ್ಸು ತುಂಬ ಕಮ್ಮಿ ಇರುತ್ತೆ. ಕಾರಣ ಏನಂತಂದರೆ ಒತ್ತಡ. ಆಹಾರ ಚೆನ್ನಾಗಿರುತ್ತೆ, ಒಳ್ಳೆ ಆಹಾರನೇ ಸೇವನೆ ಮಾಡ್ತಾ ಇರ್ತಾರೆ, ಆದರೂ ಸಹ ಕೂದಲು ಉದುರ್ತಾ ಇದೆ ಅಂದರೆ ಅತಿಯಾದ ಒತ್ತಡ, ಆ ಒತ್ತಡ ಹೆಚ್ಚಾದಂತೆ ಕೂದಲು ಉದುರೋದು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರ ಜೊತೆಗೆ ಆಟೋ ಇಮ್ಯೂನ್ ಡಿಸಾರ್ಡರು ಇತ್ತೀಚಿನ ದಿನದಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಸಹ ಈ ಕೂದಲು ಉದುರುವಿಕೆ, ಅಲೋಪೇಶಿಯನು ಸಹ ಈ ಆಟೋ ಇಮ್ಯೂನ್ ಡಿಸಾರ್ಡರಲ್ಲಿ ಒಂದು, ಸೋರಿಯಾಸಿಸ್ಸು, ಇದು ಅಲೋಪೇಶಿಯಾ, ಅದೇ ರೀತಿ ರುಮ್ಯಾಟಿಡ್ ಆರ್ಥರೈಟಿಸ್, ಇದೆಲ್ಲ ಆಟೋ ಇಮ್ಯೂನ್ ಡಿಸಾರ್ಡರ್. ಇಲ್ಲೂ ಸಹ ಇಲ್ಲಿ ತುಂಬ ಹೆಚ್ಚಿನ ಮಟ್ಟದಲ್ಲಿ ಕೂದಲು ಉದುರೋದನ್ನು ನಾವು ನೋಡ್ಬೋದು. ವಿಟಮಿನ್ಗಳ ಡಿಫಿಷಿಯನ್ಸಿ, ವಿಟಮಿನ್ ಡಿ ಡಿಫಿಷಿಯನ್ಸಿ ಆದರೂ ಸಹ ಕೂದಲು ಉದುರುತ್ತೆ. ಇದು ಬಹಳ ಜನಕ್ಕೆ ಗೊತ್ತೇ ಇರೋದಿಲ್ಲ. ಕ್ಯಾಲ್ಶಿಯಂ, ವಿಟಮಿನ್ ಡಿ ಈ ಎರಡರ ಡಿಫಿಷಿಯನ್ಸಿ ಇದ್ದಾಗ ನೀವು ಏನೇ ಮಾಡಿದ್ರೂ ಕೂದಲು ಉದುರೋದು ನಿಲ್ಲೋಲ್ಲ. ಇದರ ಜೊತೆಗೆ ನಮ್ಮಲ್ಲಿ ಒಂದು ಪೌಷ್ಟಿಕತೆ ಇಲ್ಲದ, ಅಂದರೆ ವೈಟಮಿನು, ಮಿನರಲ್ಸು, ಅದರ ಜೊತೆಗೆ ಖನಿಜಾಂಶ, ಲವಣಾಂಶ ಇವೆಲ್ಲ ಇಲ್ಲದೆ ಇರೋವಂಥ ಜಂಕ್ ಆಹಾರದ ಸೇವನೆನ ನಾವು ಯಾವಾಗ ಮಾಡ್ತೀವಿ ಅಂತಹ ಸಂದರ್ಭದಲ್ಲೂ ಸಹ ಕೂದಲು ಉದುರೋದು ಜಾಸ್ತಿ ಆಗ್ತಾ ಹೋಗುತ್ತೆ. ನಿದ್ದೆ ಕಮ್ಮಿ ಆದರೂ ಸಹ ಕೂದಲು ಉದುರೋದು.
ಜಾಸ್ತಿ ಆಗುತ್ತೆ. ಕಾರಣ ಏನಂತಂದ್ರೆ ಗ್ರೋತ್ ಫ್ಯಾಕ್ಟರ್ಸ್ ರಿಲೀಸ್ ಆಗೋದಿಲ್ಲ ನಿದ್ದೆ ಕಮ್ಮಿ ಆದಾಗ. ಅಂಥ ಸಂದರ್ಭದಲ್ಲಿ ಕೂದಲು ಉದುರೋದು ಜಾಸ್ತಿ ಆಗುತ್ತೆ. ಇದೆಲ್ಲ ಕೆಲವೊಂದು ಕಾರಣಗಳು. ಮತ್ತು ಕೀಮೋಥೆರಪಿ, ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಂಡಾಗ ಕಂಪ್ಲೀಟಾಗಿ ಹೇರ್ ಲಾಸ್ ಆಗುತ್ತೆ. ಯಾಕೆಂದರೆ ಅಷ್ಟು ಸ್ಟ್ರಾಂಗ್ ಇರುತ್ತೆ. ರೇಡಿಯೋಥೆರಪಿ ಆಗ್ಬೋದು, ಕೀಮೋಥೆರಪಿ ಆಗ್ಬೋದು, ಕೆಲವೊಂದು ಮೇಜರ್ ಕ್ರಾನಿಕ್ ಡಿಸೀಸಸ್ ಇದ್ದಾಗ ಅಂಥದಕ್ಕೆ ನಾವು ಏನು ಟ್ರೀಟ್ಮೆಂಟ್ ತಗೊಂತೀವಿ ಆಗಲೂ ಸಹ ಕೂದಲು ಉದುರೋದು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾದರೆ ಇದು ಜನರಲ್ ನಾವು ಕಾರಣಗಳನ್ನ ಹೇಳಿದೆ. ಆನುವಂಶೀಯತೆ ಅಂತ ಬಂದಾಗ ಸಾಮಾನ್ಯವಾಗಿ ಈ ಒಂದು ಆಂಡ್ರೋಜನ್ ಅಲೋಪೇಶಿಯಾ ಅಂತಂತೀವಿ. ಇದರಲ್ಲಿ ತಲೆಯ ನೆತ್ತಿಯ ಭಾಗದಲ್ಲಿ ಬೋಳಾಗೋದು ಸಾಮಾನ್ಯವಾಗಿ ಗಂಡಸರಲ್ಲಿ ಸರ್ವೇ ಸಾಮಾನ್ಯ ಅನ್ಬೋದು. ಕಾರಣ ಏನಂತಂದ್ರೆ ಎಕ್ಸ್ ವರ್ಣ ತಂತುವಿನಲ್ಲಿ ಉಂಟಾಗುವ ರೂಪಾಂತರದಿಂದಾಗಿ ಈ ಒಂದು ಆಂಡ್ರೋಜನ್ ಅಲೋಪೇಶಿಯಾ ಉಂಟಾಗುತ್ತೆ. ಆದರೆ ಹೆಂಗಸರಲ್ಲಿ ಇದು ಕಮ್ಮಿ. ಏನಕ್ಕೆ ಅಂದರೆ ಹೆಂಗಸರಲ್ಲಿ ಎರಡು ಎಕ್ಸ್ ವರ್ಣತಂತು ಇರುತ್ತೆ. ಒಂದರಲ್ಲಿ ರೂಪಾಂತರ ಆದರೂ ಇನ್ನೊಂದು ವರ್ಣತಂತು ಸರಿಯಾಗಿ ಕೆಲಸ ಮಾಡೋದ್ರಿಂದ ಅವರಲ್ಲಿ ಈ ಆಂಡ್ರೋಜನ್ ಅಲೋಪೇಶಿಯಾ, ನೆತ್ತಿಯ ಮೇಲೆ ಕೂದಲುದ್ರೋದು ಕಾಣೋದಿಲ್ಲ. ಆದರೆ ಗಂಡಸರಲ್ಲಿ ಒಂದೇ ಒಂದು ಎಕ್ಸ್ ಇರೋದ್ರಿಂದ ಅದರಲ್ಲಿ ಉಂಟಾಗುವ ರೂಪಾಂತರದಿಂದಾಗಿ ಈ ಒಂದು ಕೂದಲು ಉದುರುವಿಕೆನ ನಾವು ನೋಡ್ಬೋದು. ಇದೇ ರೀತಿ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಜಾಸ್ತಿ ಆದಂಗೆ ಏನಾಗುತ್ತೆ, ಒಂದು ಹದಿಹರೆಯ ಆ ಒಂದು ಸಂದರ್ಭದಲ್ಲೇ ಕೂದಲು ಉದುರೋದು. ಒಂದು 20, 18ರಿಂದ 22, 23 ವರ್ಷದಷ್ಟೊತ್ತಿಗೆ ಅವರು ಬಾಲ್ನೆಸ್ಸು ಶುರು ಆಗ್ಬಿಡುತ್ತೆ. ಕಾರಣ ಏನಂತಂದ್ರೆ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಪ್ರಮಾಣ ಜಾಸ್ತಿ ಆಗ್ತಾ ಹೋದಂತೆ, ಅಂದ್ರೆ ಆ ವಯಸ್ಸಿನಲ್ಲಿ ಟೆಸ್ಟೋಸ್ಟಿರಾನ್ ಪ್ರಮಾಣ ಜಾಸ್ತಿ ಆಗುತ್ತೆ ಪುರುಷರಲ್ಲಿ. ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಜಾಸ್ತಿ ಆದಾಗ ಗಡ್ಡ ಮೀಸೆ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಕೂದಲು ಮೈ ಮೇಲೆಲ್ಲ ಕೂದಲು ಬರೋದು, ಗಡ್ಡನೂ ಬರುತ್ತೆ, ಮೀಸೆನೂ ತುಂಬ ಚೆನ್ನಾಗಿರುತ್ತೆ. ಇದು ಇದಕ್ಕೆ ಸಪೋರ್ಟ್ ಮಾಡುತ್ತೆ, ಗಡ್ಡ ಮತ್ತು ಮೀಸೆಗೆ. ಅದ್ರ ತಲೆ ಕೂದಲಿಗೆ ಸಪೋರ್ಟ್ ಮಾಡಲ್ಲ. ಈ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಜಾಸ್ತಿ ಆದಂತೆ ಕೂದಲು ಉದುರುವಿಕೆನೂ ಸಹ ಜಾಸ್ತಿ ಆಗ್ತಾ ಬರುತ್ತೆ. ಅದೇ ರೀತಿ ಹೆಂಗಸರಲ್ಲಿ ಆಂಡ್ರೋಜನ್ ಇನ್ಸೆನ್ಸಿಟಿವಿಟಿ ಅಂತೀವಿ. ಅಂದರೆ ಆಂಡ್ರೋಜನ್ನ ಏರುಪೇರು ಜಾಸ್ತಿ ಆದಂತೆ ಪುರುಷ ಮತ್ತು ಮಹಿಳೆ ಇಬ್ಬರಲ್ಲೂ ಸಹ ಇದು ಹಾರ್ಮೋನ್ಗೆ ರಿಲೇಟೆಡೇ ತೊಂದರೆ ಸಾಮಾನ್ಯವಾಗಿ. ಹಾಗಾಗಿ ಒಂದು ಆಂಡ್ರೋಜನ್ನ ಏರುಪೇರಾದಾಗಲೂ ಸಹ ಪುರುಷ ಮತ್ತು ಮಹಿಳೆಯರಲ್ಲಿ ಹೆಚ್ಚಿನ ಒಂದು ಹೇರ್ ಫಾಲನ್ನು ನಾವು ನೋಡ್ಬೋದು. ಅದೇ ಥರ ಈ ಎಸ್ಟ್ರೋಜನ್ ರೆಸೆಪ್ಟಾರ್ಸ್ಗಳು ನಮ್ಮ ತಲೆ ಬುಡದಲ್ಲಿ ಇರುವಂಥ ಎಸ್ಟ್ರೋಜನ್ ರೆಸೆಪ್ಟಾರ್ಗಳ ಸಂಖ್ಯೆ ಪುರುಷ ಮತ್ತು ಮಹಿಳೆಯರಲ್ಲಿ ಬೇರೆ ಬೇರೆ ಇದೆ. ಹಾಗಾಗಿ ಪುರುಷರಲ್ಲಿ ಈ ಕೂದಲು ಉದುರುವಿಕೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡ್ಬೋದು ಕಂಪೇರ್ ಟು ಫೀಮೇಲ್ಸ್. ಹಾಗಾದರೆ ಇದೆಲ್ಲ ಈ ಒಂದು ಕೂದಲು ಉದುರುವಿಕೆಗೆ ಮುಖ್ಯವಾದ ಒಂದು ಆನುವಂಶೀಯ ಕಾರಣಗಳು ಅನ್ಬೋದು, ಮತ್ತು ಇನ್ನಿತರ ಕಾರಣಗಳು, ಪರಿಸರದ್ದು ಮತ್ತು ಆಹಾರ ಈ ಥರದ್ದು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒತ್ತಡ. ಕಾರ್ಟಿಸಾಲ್ ಜಾಸ್ತಿ ರಿಲೀಸ್ ಆದಂಗೆ ನಮ್ಮದು ಗ್ರೋತ್ ಹಾರ್ಮೋನ್ ಪ್ರಮಾಣ ಕಡಿಮೆ ಆಗ್ತಾ ಬರೋದ್ರಿಂದ ಗ್ರೋತ್ ಹಾರ್ಮೋನ್ ಎಲ್ಲಿ ಇಲ್ವೋ ಅಲ್ಲಿ ಉದುರಿದ ಕೂದಲು ಪುನಃ ಬೆಳವಣಿಗೆ ಹೊಂದೋದಿಲ್ಲ. ಸಾಮಾನ್ಯ ಕೂದಲಿನ ಬುಡ ಚೆನ್ನಾಗಿದ್ದಾಗ ಪುನಃ ಕೂದಲು ಹುಟ್ಟುವ ಸಾಧ್ಯತೆ ಇದೆ. ಆದರೆ ಆ ಗ್ರೋತ್ ಹಾರ್ಮೋನೇ ರಿಲೀಸ್ ಆಗದೇ ಇದ್ದಾಗ ಕೂದಲು ಉದುರೋಗಿರೋಂಥ ಕೂದಲು ಪುನಃ ಬೆಳವಣಿಗೆ ಆಗೋದಿಲ್ಲ.
ಹಾಗಾದರೆ ಇದಕ್ಕೆ ಏನು ಉಪಾಯ ಅಂತ ನಾವು ನೋಡೋದಾದರೆ, ಈ ಒಂದು ಬೋಳುತನ ಆಗದೆ ಇರೋ ಹಂಗೆ ತಡೆಗಟ್ಟಬೇಕು ಅಂತಂದರೆ ನಾವು ಒತ್ತಡವನ್ನು ಕಮ್ಮಿ ಮಾಡ್ಕೋಬೇಕು. ಯಾರು ಒತ್ತಡದ ನಿಯಂತ್ರಣ ಮಾಡ್ತಾರೆ ಅವರಿಗೆ ಕೂದಲು ಉದುರುವುದು ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ಏಕೆಂತಂದರೆ ಕಾರ್ಟಿಸಾಲ್, ಅಡ್ರಿನಾಲಿನ್, ನಾರ್ ಅಡ್ರಿನಾಲಿನ್ ಯಾವಾಗ ಜಾಸ್ತಿ ರಿಲೀಸ್ ಆಗುತ್ತೆ ಅದು ಕೂದಲು ಬೆಳವಣಿಗೆಯನ್ನು ತಡೆಗಟ್ಟುತ್ತೆ. ನಂತರ ನಮ್ಮ ಆಹಾರದಲ್ಲಿ ಬಯೋಟಿನ್ ಜಾಸ್ತಿ ಇರೋಂಥ ಆಹಾರನ ನಾವು ಸೇವನೆ ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ಈ ಕೆಲವೊಂದು ಬೀಜಗಳಿರುತ್ತೆ, ಅದರಲ್ಲಿ ಕುಂಬಳಕಾಯಿ ಬೀಜ ಇರಬಹುದು, ಸೂರ್ಯಕಾಂತಿ ಬೀಜ ಇರ್ಬೋದು, ಎಳ್ಳು, ಕಡಲೆಕಾಯಿ, ಅದರ ಜೊತೆಗೆ ಬಾದಾಮಿ, ವಾಲ್ನಟ್ ಅಂತೆಲ್ಲ ಅಂತೀವಲ್ಲ, ಇದನ್ನೆಲ್ಲದನ್ನು ನಾವು ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಇದೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಹಾಲು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಫ್ರೂಟ್ಸ್ ಹಾಕ್ಕೊಂಡು ನಾವು ತಿಂತಾ ಬಂದರೆ ಬಯೋಟಿನ್ ರಿಚ್ ಇರೋ ಅಂಥದ್ದು. ಹಾಗಾಗಿ ಕೂದಲಿನ ಬೆಳವಣಿಗೆಗೆ ಈ ಬಯೋಟಿನ್ ಯುಕ್ತ ಆಹಾರ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದರ ಜೊತೆಗೆ ಒಳ್ಳೆಯ ನಿದ್ದೆ ಮಾಡಬೇಕು, ಡಿಸ್ಟರ್ಬ್ ಸ್ಲೀಪ್ ಇರಲೇಬಾರ್ದು. ನಿದ್ದೆ ನಾವು ಚೆನ್ನಾಗಿ ಮಾಡಿದಾಗ ಕಾರ್ಟಿಸಾಲ್ ಲೆವೆಲ್ ಎಲ್ಲ ಕಮ್ಮಿ ಆಗುತ್ತೆ. ಆ ಸಂದರ್ಭದಲ್ಲಿ ಈ ಗ್ರೋತ್ ಫ್ಯಾಕ್ಟರ್ಸ್ಗಳು ಚೆನ್ನಾಗಿ ಅದು ಉತ್ಪಾದನೆ ಆಗೋದ್ರಿಂದ ಅದು ಕೂದಲಿನ ಬೆಳವಣಿಗೆಗೆ ಸಹಾಯಕವಾಗಿದೆ. ಸಾಮಾನ್ಯವಾಗಿ ನೋಡ್ಬೋದು, ನಮ್ಮ ಹಿಂದಿನ ಜನರೇಷನ್ ಅಂದರೆ ನಮ್ಮ ತಾಯಿ ಆಗ್ಬೋದು, ನಮ್ಮ ಚಿಕ್ಕಮ್ಮ, ಇವ್ರನ್ನೆಲ್ಲ ನಾವು ನೋಡಿದಾಗ ಕೂದಲು ತುಂಬ ಚೆನ್ನಾಗಿತ್ತು ಅವ್ರಿಗೆ, ತುಂಬ ಉದ್ದನೆಯ ಕೂದಲು, ಕಪ್ಪಗೆ ತಿಕ್ಕಾಗಿರ್ತಾ ಇತ್ತು. ಆದರೆ ಇತ್ತೀಚೆಗೆ ನಮಗೆ ನಮ್ಮ ಜನರೇಷನ್, ನಮ್ಮ ಮುಂದಿನ ಜನರೇಷನ್ಗೆ ಆ ಥಿಕ್ನೆಸ್ಸೇ ಕಮ್ಮಿ ಆಗ್ತಾ ಇದೆ. ಕಾರಣ ನಾವು ಸೇವಿಸುವ ಆಹಾರ, ಬಹಳ ರಾಸಾಯನಿಕಯುಕ್ತ ಆಹಾರ ಸೇವನೆ ಮಾಡ್ತೀವಿ, ಪರಿಸರ ಮಾಲಿನ್ಯ ಆಗಿರ್ಬೋದು, ಮತ್ತು ಕೂದಲಿನ ರಕ್ಷಣೆ ಸರಿಯಾಗಿ ಮಾಡ್ಕೊಳ್ಳಲ್ಲ. ಇದರ ಜೊತೆಗೆ ಶಾಂಪುಗಳನ್ನು ಪದೇ ಪದೇ ಶಾಂಪುಗಳನ್ನು ಬದಲಾಯಿಸೋದು ಮತ್ತು ತುಂಬ ರಾಸಾಯನಿಕಯುಕ್ತವಾದ ಶಾಂಪುಗಳನ್ನು ಬಳಸೋದು. ಇತ್ತೀಚೆಗೆ ಜನ ನ್ಯಾಚುರಲ್ನ ಆ ಒಂದು ಆಯುರ್ವೇದಿಕ್ ಅಥವಾ ನ್ಯಾಚುರಲ್ ಅನ್ನೋದನ್ನು ಬಳಸ್ತಾರೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ನಾವು ಮನೆಯಲ್ಲೇ ತಯಾರಿಸಿದ ಶಾಂಪುಗಳು, ಅದು ಶೀಕೆಕಾಯಿ ಆಗಿರ್ಬೋದು, ಅಂಟವಾಳಕಾಯಿ ಆಗಿರ್ಬೋದು, ಅಥವಾ ದಾಸವಾಳ ಆಗಿರ್ಬೋದು, ಇಂಥದನ್ನು ಬಳಕೆ ಮಾಡೋದ್ರಿಂದ ಕೂದಲನ್ನು ರಕ್ಷಣೆ ಮಾಡ್ಬೋದು. ಇದರ ಜೊತೆಗೆ ಕೂದಲಿಗೆ ಕಲರ್ ಮಾಡ್ಕೊಳ್ಳೋದು ಒಂದು ಟ್ರೆಂಡ್ ಅಂತ ಅನ್ಬೋದು. ಇದು ಸಹ ಕೂದಲಿನ ಬುಡಗಳನ್ನು ನಾಶ ಮಾಡೋದ್ರಿಂದ ಅದು ಪುನಃ ಬೆಳೀದೇ ಇದ್ದ ಹಾಗಾಗುತ್ತೆ. ಕೂದಲಿನ ಒಂದು ಥಿಕ್ನೆಸ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು ಇವೆಲ್ಲದರ ಬದಲಾವಣೆ ಆಗಿರೋದ್ರಿಂದನೇ ಇದರಲ್ಲಿ ಮುಖ್ಯವಾಗಿ ಒತ್ತಡನೂ ಸಹ ಸೇರ್ಪಡುತ್ತೆ. ಬೋಳುತನ ಅನ್ನೋದು ಸಾಮಾನ್ಯ ಆಗ್ತಾ ಇದೆ, ಕೂದಲು ಉದುರೋದು ಸರ್ವೇ ಸಾಮಾನ್ಯ ಅಂತ ನಾವು ಹೇಳ್ತಾ ಬರ್ತೀವಿ. ಒಂದು ಹದಿಹರೆಯದಿಂದ ಶುರುವಾದ ಈ ಒಂದು ತೊಂದರೆ ಇದು ಮುದಿತನದವರೆಗೂ ಹಾಗೇನೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಒತ್ತಡ ಜಾಸ್ತಿ ಆದರೂ ಆಗುತ್ತೆ. ಇದರ ಜೊತೆಯಲ್ಲಿ ಕೆಲವೊಂದು ಔಷಧೋಪಚಾರಗಳನ್ನು ನಡೆಸೋದ್ರಿಂದ ಈ ಕೂದಲು ಉದುರುವಿಕೆಯನ್ನ ಕಡಿಮೆ ಮಾಡ್ಬೋದು. ಮಿನಾಕ್ಸಾಯಿಲ್ ಅಂತ ಬರುತ್ತೆ, ಅದು ಸಾಮಾನ್ಯವಾಗಿ ಎಲ್ಲರೂ ಅದನ್ನು ರೆಕಮೆಂಡ್ ಮಾಡ್ತಾರೆ. ಸ್ಪೈನಾಡ್ರಿನ್ ಮತ್ತು ಬೇಕಾದಷ್ಟು ಕೆಲವೊಂದು ಕೆಮಿಕಲ್ಗಳು ಅಂದರೆ ರಾಸಾಯನಿಕಗಳು, ಅದನ್ನು ನಾವು ಬುಡಕ್ಕೆ ನಾವು ಅದನ್ನು ಅಪ್ಲೈ ಮಾಡ್ತಾ ಬಂದಂಗೆ ಕೂದಲು ಉದುರುವುದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಒಟ್ಟಿನಲ್ಲಿ ನಮ್ಮ ದೈಹಿಕ ಮಾನಸಿಕ ಆರೋಗ್ಯದ ಮೇಲೆ ಈ ಕೂದಲಿನ ಬೆಳವಣಿಗೆ ಸಹ ನಿಂತಿದೆ. ಪ್ರೋಟೀನ್ ಯುಕ್ತ ಆಹಾರ, ಬಯೋಟಿನ್ ಯುಕ್ತ ಆಹಾರವನ್ನು ಸೇವನೆ ಮಾಡೋದ್ರಿಂದ ಕೂದಲು ಉದುರುವುದನ್ನು ನಾವು ಕಡಿಮೆ ಮಾಡಬಹುದು. ಇದು ಆನುವಂಶೀಯತೆಯಿಂದ ಬಂದಾದರೆ, ಮ್ಯೂಟೇಷನಿಂದ ಉಂಟಾದರೆ ಖಂಡಿತ ಅದನ್ನು ನಾವು ಯಾವ ಯಾವ ರೀತಿ ತಡೆಯೋಕ್ಕಾಗೋದಿಲ್ಲ, ಕೂದಲು ಉದುರೇ ಉದುರುತ್ತೆ. ಆದರೂ ಸಹ ಕೆಲವೊಮ್ಮೆ ನಾವು ಪರಿಸರದಿಂದ ಉಂಟಾಗುವಂತಹ ಈ ತೊಂದರೆಗಳನ್ನು ತಕ್ಕ ಮಟ್ಟಿಗೆ ನಾವು ತಡೆದು ಕೂದಲಿನ ರಕ್ಷಣೆಯನ್ನು ಮಾಡ್ಕೊಳ್ಬಹುದು. ನಮಸ್ಕಾರ.